Very good morning. ಇವತ್ತು ನಾವೇನು ಮಾಡ್ತಾ ಇದ್ದೀವಪ್ಪ ಅಂದರೆ ದ್ವಿತೀಯ ಭಾಷೆ kannada ಪದ್ಯಪಾಠ ಎರಡು, ಹೌದಾ, ಸವಿಚೈತ್ರ. ಈ ಪದ್ಯದ ಪ್ರ ಏನು ಪ್ರಶ್ನೋತ್ತರಗಳನ್ನು ಅಭ್ಯಾಸ ಮಾಡ್ತಾ ಇದ್ದೀವಿ. ಈ ಪದ್ಯದ ರಚನೆಕಾರರು ಬಸವರಾಜ್ ಸಾದರ್ ಅವರು. ಹಾಗಾದರೆ ಕೃತಿಕಾರರ ಪರಿಚಯವನ್ನು ನೋಡೋಣ. ಬಸವರಾಜ್ ಸಾದರ್ ಇವರು ಧಾರವಾಡ ಜಿಲ್ಲೆಯ ಕುಂದಗೋಳದಲ್ಲಿ ಹತ್ತೊಂಬತ್ತು ನೂರ ಐವತ್ತೈದರಲ್ಲಿ ಜನಿಸಿದರು. ಇವರು ಬೆಂಗಳೂರು ಆಕಾಶವಾಣಿ ಕೇಂದ್ರದ ವಿವಿಧ ಭಾರತೀಯ ನಿರ್ದೇಶಕರಾಗಿ ಕಾರ್ಯನಿರ್ವಹಿಸ್ತಿದ್ದಾರೆ. ಇವರು ಸಿಸಿ ಫಸರ್ ಸುತ್ತು ಸಿಸಿ ಫಸ ಸುತ್ತು ಕವನ ಸಂಕಲನ, ಆಮೇಲೆ ತಬ್ದಂಡ ಕಥಾ ಸಂಕಲನ, ಆಮೇಲೆ ಹೊಸ ಆಲೋಚನೆ ವಿಮರ್ಶೆ, ಮೃದುವಾಗಿ ಮುಟ್ಟು ಪ್ರಬಂಧ ಮೊದಲಾದ ಕೃತಿಗಳನ್ನು ರಚಿಸಿದ್ದಾರೆ. ಇವರಿಗೆ ಅಖಿಲ ಭಾರತ ಆಕಾಶವಾಣಿ ಸ್ಪರ್ಧೆ ಬಹುಮಾನ, ಜಯತೀರ್ಥ ರಾಜಪುರೋಹಿತ ಸ್ಮಾರಕ ಬಹುಮಾನ ಹಾಗೂ ರಾಜ್ಯ ಸಾಹಿತ್ಯ ಅಕಾಡೆಮಿ ಬಹುಮಾನಗಳು ಬಂದಿವೆ. ಇವರ ಸಿಸಿಫರಸ್ ಸುತ್ತು ಕವನ ಸಂಕಲನದಿಂದ ಪ್ರಸ್ತುತ ಪದ್ಯವನ್ನು ಆಯ್ದುಕೊಳ್ಳಲಾಗಿದೆ. ಪದಗಳ ಅರ್ಥ: ಆದಿ ಮೊದಲು, ಕಲರವ ಮೋಹಕ ಧ್ವನಿ, ಹೌದಾ, ಪಕ್ಷಿಗಳ ನಾದ, ಕೊರಡು ಒಣಮರದ ತುಂಡು, ಕೊರಡು ಹೌದಾ ಒಣಮರದ ತುಂಡು, ಕೊಣರು ಚಿಗುರು, ಖಗ ಹಕ್ಕಿ, ಚಿಗಿತ ಚಿಗುರಿದ, ಚೈತನ್ಯ ಚಟುವಟಿಕೆ, ತಾರಕ ಎತ್ತರದ ಸ್ವರ, ದಗದ ಕೆಲಸ, ನೆಲದವ್ವ ಭೂಮಿ ತಾಯಿ, ಮುಕ್ತ ಬಿಡುಗಡೆ ಹೊಂದಿದ, ಮತ್ತು ಮಾದಕತೆ, ಮುಗುಳು ಮೊಗ್ಗು, ಮಧು ಮದುಮಗಳು, ವಾಲಗ ಓಲಗ ವಾದ್ಯ. ಇನ್ನು ಪದ್ಯದ ಸಾರಾಂಶವನ್ನು ನೋಡ್ತಾ ಹೋಗೋಣ. ಒಂದೊಂದೇ ಪದ್ಯವನ್ನು ನೋಡ್ತಾ ಹೋಗೋಣ. ಯುಗದ ಆದಿಯು ಬಂತು, ಸೊಗದ ಸುಗ್ಗಿಯು ತಂತು, ಜಗಕ್ಕೆಲ್ಲ ಹೊಸ ಕಳೆಯು ತುಂಬಿತೆಂತು, ಬಗೆ ಬಗೆಯ ಬಣ್ಣಗಳ ಬರೆದ ಚಿತ್ರದ ಹಾಗೆ ನೆಲದಮ್ಮ ನದ್ ನವವಧುಗೆ ಅದಳಿಂತು ಆದಳಿಂತು. ಓಕೆ, ಈ ಪದ್ಯದ ಸಾರಾಂಶವನ್ನು ನೋಡೋಣ. ಯುಗಾದಿ ಚೈತ್ರ ಮಾಸದಲ್ಲಿ ಬರುವ ಹಬ್ಬ. ಚೈತ್ರವೆಂದರೆ ವಸಂತ, ಋತುಗಳ ರಾಜ, ಹೌದಾ? ಅದು ಸುಖ ಸಮೃದ್ಧಿಯ ಸುಗ್ಗಿಯನ್ನು ತರ್ತದ. ಈ ಋತುವಿನಲ್ಲಿ ಗಿಡ ಮರ ಬಳ್ಳಿಗಳು ಚಿಗುರು ಚಿಗುರಿ ನಳನಳಿಸುವ ರಸಭರಿತ ಹೂವು ಹಣ್ಣುಗಳನ್ನು ಬಿಡುತ್ತವೆ. ನೆಲದಮ್ಮಳು ಬಗೆ ಬಗೆಯ ಬಣ್ಣಗಳಿಂದ ಅಲಂಕಾರಗೊಂಡ ನವವಧುವಿನಂತೆ ಸುಂದರವಾಗಿ ಕಾಣುತ್ತಾಳೆ. ಇನ್ನು ಕೊರಡ ಕೊಣರಿಸಿ ತುದಿಗೆ ಮುಳುಗ ಏನು ಮುಗುಳ ನಗೆ ಮುತ್ತಿಟ್ಟು ಬರಡು ಜೀವಕ್ಕೆ ಹೊಸತ ಚೈತನ್ಯವು, ಕುಕಿಲ ಕೋಗಿಲೆ ಕಂಠ ಮುಕ್ತ ತಾರಕಕ್ಕೇರಿ ಚಿಲಿಪಿಲಿ ಕಲರವ ಕಲರವಕ್ಕೆ ಮತ್ತೇರಿದೆ. ಹೌದಾ? ಈ ಪದ್ಯದ ಸಾರಾಂಶವನ್ನು ನೋಡೋಣ.
ಚೈತ್ರ ಮಾಸದಲ್ಲಿ ಒಣಗಿದ ಮರಗಳು ಚಿಗುರೊಡೆದು ಬರಡು ಜೀವಗಳಿಗೆ ಹೊಸ ಚೈತನ್ಯ ತುಂಬುತ್ತದೆ. ಕುಕಿಲ ಕೋಗಿಲೆಯ ಕುಕಿಲ ಕೋಗಿಲೆಯ ಕಂಠ ಮುಕ್ತ ತಾರಕೇರಿ ತಾರಕಕ್ಕೇರಿರುತ್ತದೆ. ಎಲ್ಲೆಲ್ಲೂ ಚಿಲಿಪಿಲಿಯ ಕಲರವಗಳು ಮತ್ತೇರಿದ ಅನುಭವ ನೀಡುತ್ತವೆ ಎಂದು ಕವಿ ವರ್ಣಿಸಿದ್ದಾರೆ. ಮೈಕೊಡವಿ ಎದ್ದ ಜಗಖಗ ಪಕ್ಷಿ ಪ್ರಾಣಿಗಳು ಲಘುಬಗೆಯ ಧಗಧಕ್ಕೆ ಹೊರಟಂತಿದೆ. ಹೊಸತು ಜೀವೋಲ್ಲಾಸ ಚಿಗಿತ ಭಾವವಿಲಾಸ ನೆಲಮುಗಿಲ ವಾಲಗವೇ ನಡೆದಂತಿದೆ. ಹೌದಾ? ಈ ಪದ್ಯದ ಸಾರಾಂಶವನ್ನು ನೋಡೋಣ. ಮೈಕೊಡವಿ ಎದ್ದು ಜಗತ್ತು ಮೈಕೊಡವಿ ಎದ್ದ ಜಗತ್ತು ಖಗ ಪಕ್ಷಿ ಪ್ರಾಣಿಗಳು ಲಘುಬಗೆಯಿಂದ ತಮ್ಮ ತಮ್ಮ ಕೆಲಸ ಕಾರ್ಯಗಳಲ್ಲಿ ತೊಡಗಿಸಿಕೊಂಡಂತೆ ಕಾಣುತ್ತದೆ. ಹೊಸ ಜೀವೋಲ್ಲಾಸದಿಂದ ಚಿಗುರಿದ ಭಾವವಿಲಾಸದಿಂದ ನೆಲಮುಗಿಲ ಮಾಲಗ ನಡೆದಂತೆ ಭಾಸವಾಗುತ್ತಿತ್ತು. ಓಕೆ, ನೆಕ್ಸ್ಟ್ ಪದ್ಯ. ಯುಗದ ಹಿಂದಿನ ಕೊಳೆಯ ತಿಕ್ಕಿ ಮೈ ತೊಳೆದಂತೆ ನಗುವ ನಲಿವಿನ ಮುಖವೇ ಎಲ್ಲೆಲ್ಲಿಯೂ. ಬೆಲ್ಲ ಬೇವಿಗೆ ಸೇರಿ ಕಹಿ ಕಳೆದು ಸಿಹಿ ಹಚ್ಚಿ ಸಿಹಿ ಹೆಚ್ಚಿ ಎಲ್ಲ ಏನು ಎಲ್ಲರೆದೆಗಳ ತುಂಬ ಸವಿಚೈತ್ರವು. ಹೌದಾ? ಎಲ್ಲ ಕಡೆ ನವಚೈತನ್ಯ ಉಕ್ಕಿ ಹರಿಯುವಂತೆ ತೋರುತ್ತದೆ. ಯುಗದ ಹಿಂದಿನ ಕೊಳೆಯ ತಿಕ್ಕಿ ಮೈದೊಳೆದು ಬೇವು ಬೆಲ್ಲವನ್ನು ತಿಂದು ಬರಲಿರುವ ಸುಖ ದುಃಖಗಳನ್ನು ಸಮಾನವಾಗಿ ಸ್ವೀಕರಿಸುವುದು ಯುಗಾದಿಯ ಸಾರ್ವತ್ರಿಕ ಸಂಪ್ರದಾಯ. ಚೈತ್ರ ಮಾಸದಲ್ಲಿ ಇಡೀ ಪ್ರಕೃತಿ ಹಸಿರಿನಿಂದ ಕಂಗೊಳಿಸುತ್ತದೆ. ಇದರಿಂದ ದೇಹ ಮತ್ತು ಮನಸ್ಸಿಗೆ ಆನಂದ ಉಂಟಾಗುತ್ತದೆ. ಬೆಲ್ಲ ಬೇವಿಗೆ ಸೇರಿ ಕಹಿ ಕಳೆದು ಸಿಹಿ ಹೆಚ್ಚಿ ಎಲ್ಲರೆದೆಗಳ ತುಂಬ ಸವಿಚೈತ್ರವು ಇರುತ್ತದೆ ಎಂದಿದ್ದಾರೆ ಕವಿಗಳು. ಮುಖ್ಯ ಪ್ರಶ್ನೆ ಎರಡು. ಹೌದಾ? ಕೆಳಗೆ ನೀಡಲಾಗಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂತ ಕೇಳಿದ್ದಾರೆ. ಹಾಗಾದರೆ ಉಪಪ್ರಶ್ನೆ ಒಂದು, ನೆಲದಮ್ಮ ನವವಧುವಿನಂತೆ ಸಿಂಗಾರಗೊಳ್ಳುವುದು ಯಾವಾಗ? ಉತ್ತರ, ಯುಗಾದಿ ಬಂದಾಗ ನೆಲದಮ್ಮ ನವವಧುವಿನಂತೆ ಸಿಂಗಾರಗೊಳ್ಳುವಳು. ಉಪಪ್ರಶ್ನೆ ಎರಡು, ಯುಗಾದಿಯ ಸಂದರ್ಭದಲ್ಲಿ ನೆಲದಮ್ಮ ಹೇಗೆ ಸಿಂಗಾರಗೊಳ್ಳುತ್ತಾಳೆ? ಉತ್ತರ, ಯುಗಾದಿಯ ಸಂದರ್ಭದಲ್ಲಿ ನೆಲದಮ್ಮ ನವವಧುವಿನಂತೆ ಸಿಂಗಾರಗೊಳ್ಳುತ್ತಾಳೆ. ಉಪಪ್ರಶ್ನೆ ಮೂರು, ಚೈತ್ರದಲ್ಲಿ ಯಾವುದರ ವಾಲಗ ನಡೆದಿರುತ್ತದೆ? ಉತ್ತರ, ಚೈತ್ರದಲ್ಲಿ ನೆಲ ಮುಗಿಲ ವಾಲಗ ನಡೆದಿರುತ್ತದೆ. ಉಪಪ್ರಶ್ನೆ ನಾಲ್ಕು, ಸವಿಚೈತ್ರದ ಸೊಬಗು ಏನು ಅಥವಾ ಚೈತ್ರವು ಮಾಡುವ ಕೆಲಸವೇನು? ಚೈತ್ರವು ಕಹಿ ಕಳೆದು ಸಿಹಿ ಹೆಚ್ಚಿ ಎಲ್ಲರೆದೆಗಳಲ್ಲಿ ಸವಿಯನ್ನು ತುಂಬುವುದೇ ಸೊಬಗು ಆಗಿದೆ ಅಥವಾ ತುಂಬುವ ಕೆಲಸ ಮಾಡುತ್ತದೆ. ಇನ್ನು ಉಪಪ್ರಶ್ನೆ ಐದು, ಯುಗಾದಿಯಲ್ಲಿ ಯಾವ ತಿನಿಸನ್ನು ಹಂಚುವ ಸಂಪ್ರದಾಯವಿದೆ? ಉತ್ತರ, ಯುಗಾದಿಯಲ್ಲಿ ಬೇವು ಬೆಲ್ಲವನ್ನು ಹಂಚುವ ಸಂಪ್ರದಾಯವಿದೆ. ಮುಖ್ಯ ಪ್ರಶ್ನೆ ಆ, ಕೆಳಗಿನ ಪ್ರಶ್ನೆಗಳಿಗೆ ಮೂರು ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿರಿ. ಉಪಪ್ರಶ್ನೆ ಒಂದು, ಯುಗದ ಆದಿ ತಂದ ಸಂಭ್ರಮವೇ ಯುಗದ ಆದಿ ತಂದ ಸಂಭ್ರಮವೇನು? ಉತ್ತರ, ಯುಗದ ಆದಿ, ಹೌದಾ, ಯುಗಾದಿ.
ಚೈತ್ರ ಮಾಸದಲ್ಲಿ ಬರುವ ಹಬ್ಬ. ಚೈತ್ರವೆಂದರೆ ವಸಂತ, ಅವನು ಅಥವಾ ಚೈತ್ರ ಋತುಗಳ ರಾಜ. ಈ ಋತುವಿನಲ್ಲಿ ನೆಲದಮ್ಮ ನವವಧುವಿನಂತೆ ಸುಂದರವಾಗಿ, ಹೌದಾ? ಒಂದು ಕಡೆ ಪುಲ್ಲಿಂಗ, ಚೈತ್ರ ಮಾಸಕ್ಕೆ ಪುಲ್ಲಿಂಗ ಬಳಸಿದ್ದಾರೆ, ಒಂದೊಂದು ಕಡೆ ಸ್ತ್ರೀಲಿಂಗ ಬಳಸಿದ್ದಾರೆ, ಹೌದಾ? ಚೈತ್ರ ಮಾಸವನ್ನು ನಾವು ಸ್ತ್ರೀಲಿಂಗವಾಗಿ ತಗೊಳ್ಳೋಣ. ಏನಪ್ಪ ಅಂದರೆ ಈ ಋತುವಿನಲ್ಲಿ ನೆಲದಮ್ಮ ನವವಧುವಿನಂತೆ ಸುಂದರವಾಗಿ ಕಾಣುತ್ತಾಳೆ. ಗಿಡ ಮರಗಳು ಹೊಸ ಚಿಗುರಿನಿಂದ ನಳನಳಿಸುತ್ತಿರುತ್ತವೆ. ಎಲ್ಲೆಡೆಯೂ ನವಚೈತನ್ಯ ತುಂಬಿರುತ್ತದೆ. ಕೋಗಿಲೆಗಳು ತಾರಕ ಸ್ವರದಲ್ಲಿ ಕೂಗುತ್ತವೆ. ಚಿಲಿಪಿಲಿನಾದ ಮೈಮನಗಳಿಗೆ ಮುದವನ್ನು ನೀಡುತ್ತದೆ. ಇದು ಯುಗಾದಿ ತರುವ ಸಂಭ್ರಮವಾಗಿದೆ. ಉಪಪ್ರಶ್ನೆ ಎರಡು, ಚೈತ್ರದಲ್ಲಿ ಹಕ್ಕಿಗಳ ಕಲರವ ಹೇಗಿರುತ್ತೆಂದು ಕವಿ ವರ್ಣಿಸಿದ್ದಾರೆ? ಉತ್ತರ, ಚೈತ್ರ ಮಾಸದಲ್ಲಿ ಒಣಗಿದ ಮರಗಳು ಚಿಗುರೊಡೆದು ಬರಡು ಜೀವಿಗಳಿಗೆ ಹೊಸ ಚೈತನ್ಯ ತುಂಬುತ್ತದೆ. ಕುಕಿಲ ಕೋಗಿಲೆಯ ಕಂಠಮುಕ್ತ ತಾರಕಕ್ಕೇರಿರುತ್ತದೆ. ಎಲ್ಲೆಲ್ಲಿಯೂ ಚಿಲಿಪಿಲಿಯ ಕಲರವಗಳು ಮತ್ತೇರಿದ ಅನುಭವ ನೀಡುತ್ತವೆ ಎಂದು ಕವಿ ವರ್ಣಿಸಿದ್ದಾರೆ. ಉಪಪ್ರಶ್ನೆ ಮೂರು, ಚೈತ್ರದಲ್ಲಿ ಪ್ರಾಣಿ ಪಕ್ಷಿಗಳ ಚಟುವಟಿಕೆಗಳು ಕವಿಗೆ ಹೇಗೆ ಗೋಚರಿಸಿದವು? ಉತ್ತರ, ಯುಗದ ಆದಿಯು, ಅದು ಯುಗಾದಿ, ಸೊಗಸ ಏನು ಸೊಗದ ಸುಗ್ಗಿಯನ್ನು ತಂದಿದೆ. ಇದರಿಂದ ಫಲಪುಷ್ಪ ಸಮೃದ್ಧಿಯಾಗಿ ಅದರ ಸೌಂದರ್ಯದಿಂದ ಜಗ ಖಗ ಪ್ರಾಣಿ ಪಕ್ಷಿಗಳು ಮೈಕೊಡವಿ ಎದ್ದು ಲಘು ಬಗೆಯಿಂದ ತಮ್ಮ ತಮ್ಮ ಕೆಲಸ ಕಾರ್ಯಗಳಲ್ಲಿ ತೊಡಗಿಸಿಕೊಂಡಂತೆ ಕಾಣುತ್ತದೆ ಎಂದು ಕವಿ ವರ್ಣಿಸಿದ್ದಾರೆ. ಉಪಪ್ರಶ್ನೆ ನಾಲ್ಕು, ಚೈತ್ರದಲ್ಲಿ ನೆಲಮುಗಿಲ ವಾಲಗ ನಡೆದಂತೆ ಭಾಸವಾಗುತ್ತದೆ ಏಕೆ? ಉತ್ತರ, ಮೈಕೊಡವಿ ಎದ್ದ ಜಗತ್ತು ಖಗ ಪಕ್ಷಿ ಪ್ರಾಣಿಗಳು ಲಘು ಬಗೆಯಿಂದ ತಮ್ಮ ತಮ್ಮ ಕೆಲಸ ಕಾರ್ಯಗಳಲ್ಲಿ ತೊಡಗಿಸಿಕೊಂಡಂತೆ ಕಾಣುತ್ತದೆ. ಹೊಸ ಜೀವೋಲ್ಲಾಸದಿಂದ ಚಿಗುರಿದ ಭಾವವಿಲಾಸದಿಂದ ನೆಲಮುಗಿಲ ಮಾಲಗ ನಡೆದಂತೆ ಭಾಸವಾಗುತ್ತಿತ್ತು. ಮುಖ್ಯ ಪ್ರಶ್ನೆ, ಈ ಕೆಳಗಿನ ಪ್ರಶ್ನೆಗಳಿಗೆ ಎಂಟತ್ತು ವಾಕ್ಯಗಳಲ್ಲಿ ಉತ್ತರಿಸಿರಿ. ಉಪಪ್ರಶ್ನೆ ಒಂದು, ಚೈತ್ರದಲ್ಲಾಗುವ ಪ್ರಕೃತಿಯ ಬದಲಾವಣೆಗಳ್ಯಾವುವು? ಉತ್ತರ, ಯುಗಾದಿ ಚೈತ್ರ ಮಾಸದಲ್ಲಿ ಬರುವ ಹಬ್ಬ. ಚೈತ್ರವೆಂದರೆ ವಸಂತ, ಹೌದಾ? ಅದು ಋತುಗಳ ರಾಜ. ಈ ಋತುವಿನಲ್ಲಿ ಗಿಡಮರ ಬಳ್ಳಿಗಳು ಚಿಗುರಿ ನಳನಳಿಸುವ ರ ರಸಭರಿತ ಹೂ ಹಣ್ಣುಗಳನ್ನು ಬಿಡುತ್ತವೆ. ನೆಲದಮ್ಮಳು ಬಗೆ ಬಗೆಯ ಹಣ್ಣುಗಳಿಂದ ಅಲಂಕಾರಗೊಂಡು ನವವಧುವಿನಂತೆ ಸುಂದರವಾಗಿ ಕಾಣುತ್ತಾಳೆ. ಮೃಗ ಪಕ್ಷಿಗಳು ಕಡತ್ವವನ್ನು ತೊರೆದು ಮೈಕೊಡವಿ ಎದ್ದು ಲಘು ಬಗೆಯಿಂದ ತಮ್ಮ ತಮ್ಮ ಕೆಲಸ ಕಾರ್ಯಗಳಲ್ಲಿ ತೊಡಗಿಸಿಕೊಳ್ಳುವುದನ್ನು ಕಾಣುತ್ತೇವೆ. ಹಕ್ಕಿಗಳ ಚಿಲಿಪಿಲಿಯ ಮಧುರಗಾನ ಎಲ್ಲೆಡೆಯೂ ಕೇಳಿಬರುತ್ತದೆ. ಹೊಸ ಜೀವೋಲ್ಲಾಸದಿಂದ ಚಿಗುರಿದ ಭಾವವಿಲಾಸದಿಂದ ನೆಲಮುಗಿಲ ಮಾಲಗ ನಡೆಯುತ್ತದೆ. ಎಲ್ಲ ಕಡೆ ನವಚೈತನ್ಯ ಉಕ್ಕಿ ಹರಿಯುವಂತೆ ತೋರುತ್ತದೆ. ಅಲ್ಲದೆ ವಸಂತವು ಕವಿಗಳ ಮೆಚ್ಚಿನ ಕಾಲವೂ ಹೌದು. ವಸಂತದ ಸೊಬಗನ್ನು ಬಣ್ಣಿಸದ ಕವಿಯೇ ಇಲ್ಲ. ಕವಿಗಳ ನಿರೀಕ್ಷೆ ಸಂದೇಶಗಳು ಒಂದೇ ಆಗಿದ್ದರೂ ಕವಿಕಲ್ಪನೆ ಪದವಿನ್ಯಾಸಗಳಲ್ಲಿ ಹೊಸತನವಿದ್ದು ಕವಿಗಳಿಗೂ ಕೆಲಸವನ್ನು ಕೊಡುತ್ತದೆ.
ಉಪಪ್ರಶ್ನೆ ಎರಡು, ಕವಿ ಯುಗದ ಆದಿಯನ್ನು ಸವಿಚೈತ್ರ ಎಂದು ಏಕೆ ಬಣ್ಣಿಸಿದ್ದಾರೆ? ಹೌದಾ, ಯುಗದ ಆದಿ ಯುಗಾದಿ. ಯುಗಾದಿ ಚೈತ್ರ ಮಾಸದಲ್ಲಿ ಬರುವ ಹಬ್ಬ. ಚೈತ್ರವೆಂದರೆ ವಸಂತ, ಹೌದಾ, ಅದು ಋತುಗಳ ರಾಜ. ಈ ಋತುವಿನಲ್ಲಿ ಗಿಡಮರ ಬಳ್ಳಿಗಳು ಚಿಗುರಿ ನಳನಳಿಸುವ ರಸಭರಿತ ಹೂ ಹಣ್ಣುಗಳನ್ನು ಬಿಡುತ್ತವೆ. ನೆಲದಮ್ಮಳು ಬಗೆ ಬಗೆಯ ಹಣ್ಣು ಬಣ್ಣಗಳಿಂದ ಅಲಂಕಾರಗೊಂಡ ನವವಧುವಿನಂತೆ ಸುಂದರವಾಗಿ ಕಾಣುತ್ತಾಳೆ. ಮೃಗ ಪಕ್ಷಿಗಳು ಕಡತ್ವವನ್ನು ತೊರೆದು ಮೈದೊ ಮೈಕೊಡವಿ ಎದ್ದು ಲಘು ಬಗೆಯಿಂದ ತಮ್ಮ ತಮ್ಮ ಕೆಲಸ ಕಾರ್ಯಗಳಲ್ಲಿ ತೊಡಗಿಸಿಕೊಳ್ಳುವುದನ್ನು ಕಾಣುತ್ತೇವೆ. ಹಕ್ಕಿಗಳ ಚಿಲಿಪಿಲಿಯ ಮಧುರಗಾನ ಎಲ್ಲೆಡೆಯೂ ಕೇಳಿಬರುತ್ತದೆ. ಹೊಸ ಜೀವೋಲ್ಲಾಸದಿಂದ ಚಿಗುರಿದ ಭಾವವಿಲಾಸದಿಂದ ನೆಲಮುಗಿಲ ಮಾಲಗ ನಡೆಯುತ್ತದೆ. ಎಲ್ಲ ಕಡೆ ನವಚೈತನ್ಯ ಉಕ್ಕಿ ಹರಿಯುವಂತೆ ತೋರುತ್ತದೆ. ಯುಗದ ಹಿಂದಿನ ಕೊಳೆಯ ತಿಕ್ಕಿ ಮೈತೊಳೆದು ಬೇವು ಬೆಲ್ಲವನ್ನು ತಿಂದು ಬರಲಿರುವ ಸುಖ ದುಃಖಗಳನ್ನು ಸಮಾನವಾಗಿ ಸ್ವೀಕರಿಸುವುದು ಯುಗಾದಿಯ ಸಾರ್ವತ್ರಿಕ ಸಂಪ್ರದಾಯ. ಚೈತ್ರ ಮಾಸದಲ್ಲಿ ಇಡೀ ಪ್ರಕೃತಿ ಹಸಿರಿನಿಂದ ಕಂಗೊಳಿಸುತ್ತದೆ. ಇದರಿಂದ ದೇಹ ಮತ್ತು ಮನಸ್ಸಿಗೆ ಆನಂದ ಉಂಟಾಗುತ್ತದೆ. ಬೆಲ್ಲ ಬೇವಿಗೆ ಸೇರಿ ಕಹಿ ಕಳೆದು ಸಿಹಿ ಹೆಚ್ಚಿ ಎಲ್ಲರ ಎಲ್ಲರೆದೆಗಳು ತುಂಬ ಸವಿಚೈತ್ರವೇ ಇರುತ್ತದೆ. ಮೇಲಿನ ಎರಡೂ ಪ್ರಶ್ನೆಗಳು ಒಂದೇ ಉತ್ತರ ಕೊಟ್ಟಿದ್ದಾರೆ. ಹೌದಾ, ಹೆಚ್ಚು ಕಡಿಮೆ ಆನ್ಸರ್ ಸ ಏನು ಭಾ ಸಾರಾಂಶದ ಆಧಾರದ ಮೇಲೆ ಹೋಗ್ತದೆ. ಅದಕ್ಕೆ ಅದನ್ನ as it is copy paste ಮಾಡಿದ್ದಾರೆ ಅಂತ ಅನ್ಸುತ್ತೆ. ಇರಲಿ, ಆದರೆ ಉತ್ತರ ಎರಡು ಹೋಲ್ತವ. ಇನ್ನು ಮುಖ್ಯ ಪ್ರಶ್ನೆ, ಓ ಸಾರಿ ಮುಖ್ಯ ಪ್ರಶ್ನೆ ಸಂದರ್ಭಗಳೊಡನೆ ವಿವರಿಸಿ. ಅದರಲ್ಲಿ ಉಪಪ್ರಶ್ನೆ, ನೆಲದಮ್ಮ ನವವಧುವೆ ಆದಳಿಂತು. ಉತ್ತರ ಆಯ್ಕೆ, ಈ ಮೇಲಿನ ವಾಕ್ಯವನ್ನು ಬಸವರಾಜ್ ಸಾದರ್ ಅವರು ಬರೆದಿರುವ ಸಿಸಿಫರಸ್ ಸುತ್ತು ಎಂಬ ಕವನ ಸಂಕಲನದಿಂದ ಆಯ್ದ ಸವಿಚೈತ್ರ ಎಂಬ ಪದ್ಯದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ, ಚೈತ್ರ ಮಾಸದಲ್ಲಿ ಆಗುವ ಬದಲಾವಣೆಯನ್ನು ಕುರಿತು ಕವಿ ಈ ಮಾತನ್ನು ಹೇಳಿದ್ದಾರೆ. ಯುಗಾದಿಯು ಸೊಗದ ಸುಗ್ಗಿಯನ್ನು ತಂದಿತು. ಜಗವೆಲ್ಲ ಹೊಸ ಕಳೆಯು ತುಂಬಿ ಬಗೆ ಬಗೆಯ ಬಣ್ಣಗಳ ಬರೆದ ಚಿತ್ರದ ಹಾಗೆ ನೆಲದಮ್ಮ ಮಧುವನಗಿತ್ತಿಯಂತೆ ಆದಳು ಎಂದು ಚೈತ್ರ ಮಾಸವನ್ನು ಬಣ್ಣಿಸುವಾಗ ಈ ಮಾತು ಬಂದಿದೆ. ಸ್ವಾರಸ್ಯ, ಭೂತಾಯಿಯು ಸರ್ವಾಲ ಸರ್ವಾಲಂಕಾರ ಭೂಷಿತೆಯಾಗಿ ನವಮೊಗದಿಂದ ಬರುವ ನವವಧುವಿಗೆ ಹೋಲಿಸಿದ ಬಗೆ ರಮ್ಯವಾಗಿದೆ. ಉಪಪ್ರಶ್ನೆ ಎರಡು, ನೆಲಮುಗಿಲ ವಾಲಗವೇ ನಡೆದಂತಿದೆ. ಉತ್ತರ ಆಯ್ಕೆ, ಈ ಮೇಲಿನ ವಾಕ್ಯವನ್ನು ಬಸವರಾಜ್ ಸಾದರ್ ಅವರು ಬರೆದಿರುವ ಸಿಸಿಫರಸ್ ವೆರಿ ಸಾರಿ ಸಿಸಿ ಫಸರ್ ಸುತ್ತು ಎಂಬ ಕವನ ಸಂಕಲನದಿಂದ ಆಯ್ದ ಸವಿಚೈತ್ರ ಎಂಬ ಪದ್ಯದಿಂದ ಆಯ್ದುಕೊಳ್ಳಲಾಗಿದೆ. ಸಂದರ್ಭ, ಚೈತ್ರ ಮಾಸದಲ್ಲಿ ಆಗುವ ಬದಲಾವಣೆಯನ್ನು ಕುರಿತು ಕವಿ ಈ ಮಾತನ್ನು ಹೇಳಿದ್ದಾರೆ. ಮೈಗೊಡವಿ ಮೈಕೊಡವಿ ಎದ್ದ ಜಗತ್ತು ಖಗ ಪಕ್ಷಿ ಪ್ರಾಣಿಗಳು ಲಘು ಬಗೆಯಿಂದ ತಮ್ಮ ತಮ್ಮ ಕೆಲಸ ಕಾರ್ಯಗಳಲ್ಲಿ ತೊಡಗಿಸಿಕೊಂಡಂತೆ ಕಾಣುತ್ತದೆ. ಹೊಸ ಜೀವೋಲ್ಲಾಸದಿಂದ ಚಿಗುರಿದ ಭಾವವಿಲಾಸದಿಂದ ನೆಲಮುಗಿಲ ಮಾಲಗ ನಡೆದಂತೆ ಭಾಸವಾಗುತ್ತಿತ್ತು ಎಂದು ಬಣ್ಣಿಸುವಾಗ ಈ ಮಾತು ಬಂದಿದೆ. ಸ್ವಾರಸ್ಯ, ಭೂತಾಯಿಯು ಸರ್ವಾಲಂಕಾರ ಭೂಷಿತೆಯಾಗಿ ನಗುಮೊಗದಿಂದ ಬರುವ ನ ಏನು ನವವಧುವಿಗೆ ಸ್ವಾಗತ ಕೋರುವ ಬಾಜಾ ಭಜಂತ್ರಿಯಂತೆ ಪಕ್ಷಿಗಳ ವಾಲಗ ನಡೆದಿತ್ತು ಎಂದು ಹೇಳುವ ಬಗೆ ಚೇತೋಹಾರಿಯಾಗಿದೆ. ಇನ್ನು ಉಪಪ್ರಶ್ನೆ ಮೂರು, ಎಲ್ಲರೆದೆಗಳ ತುಂಬ ಸವಿಚೈತ್ರವು. ಓಕೆ, ಉತ್ತರ ಆಯ್ಕೆ. ಈ ಮೇಲಿನ ವಾಕ್ಯವನ್ನು ಬಸವರಾಜ್ ಸಾದರ್ ಅವರು ಬರೆದಿರುವ ಸಿಸಿಫಸರ್, ಒಂದು ಸ್ವಲ್ಪ ಮಿಸ್ಪ್ರೊನೌನ್ಸ್ ಮಾಡಿದೆ ಮೇಲಿನಲ್ಲಿ, ಹೌದಾ? ನಾನು ಸೈನ್ಸ್ದಿಂದ ಬಂದಿರೋದ್ರಿಂದ ಫೆರಸ್ ಫೆರಸ್ ಅಂತ ಹೆಚ್ಚು ಪ್ರೊನೌನ್ಸ್ ಆಗುತ್ತೆ ನನ್ನ ಕಡೆಯಿಂದ. ಈ ಕಬ್ಬಿಣದ ಆಕ್ಸೈಡ್ಗಳು ಬರ್ತಾವಲ್ಲ, ಫೆರಸ್ ಸಲ್ಫೈಡ್ಗಳು, ಫೆರಸ್ ಆಕ್ಸೈಡ್ಗಳು, ಹಾಗಾಗಿ ಅದು ಪ್ರೊನೌನ್ಸಿಯೇಷನ್ ಹೋಯಿತು, ಸಾರಿ ಅಂತ ಹೇಳ್ತಾ ಅದನ್ನೆಲ್ಲ ಒಂದು ಸ್ವಲ್ಪ ತಿದ್ಕೊಳ್ರಿ. ಸಿಸಿಫಸ ಸಿಸಿಫಸರ್ ಸುತ್ತು ಎಂಬ ಕವನ ಸಂಕಲನದಿಂದ ಆಯ್ದಂತಹ ಸವಿಚೈತ್ರ ಎಂಬ ಪದ್ಯದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ: ಚೈತ್ರ ಮಾಸದಲ್ಲಿ ಆಗುವ ಬದಲಾವಣೆಯನ್ನು ಕುರಿತು ಕವಿ ಈ ಮಾತನ್ನು ಹೇಳಿದ್ದಾರೆ. ಚೈತ್ರ ಮಾಸದಲ್ಲಿ ಇಡೀ ಪ್ರಕೃತಿ ಹಸುರಿನಿಂದ ಕಂಗೊಳಿಸುತ್ತದೆ. ಇದರಿಂದ ದೇಹ ಮತ್ತು ಮನಸ್ಸಿಗೆ ಆನಂದ ಉಂಟಾಗುತ್ತದೆ. ಬೆಲ್ಲ ಬೇವಿಗೆ ಸೇರಿ ಕಹಿ ಕಳೆದು ಸಿಹಿ ಹೆಚ್ಚಿ ಎಲ್ಲರೆದೆಗಳ ತುಂಬ ಸವಿಚೈತ್ರವೇ ಇರುತ್ತದೆ ಎಂದು ಬಣ್ಣಿಸುವಾಗ ಈ ಮಾತು ಬಂದಿದೆ. ಸ್ವಾರಸ್ಯ: ಜೀವನದ ಏಳು ಬೀಳುಗಳನ್ನು ಸಮಾನವಾಗಿ ಪರಿಗಣಿಸುವ ಸಮರಸದ ಸಮನ್ವಯತೆಗೆ ಯುಗಾದಿಯು ನಾಂದಿ ಹಾಡುತ್ತದೆ ಎಂದು ಹೇಳುವ ರೀತಿ ಮನೋಜ್ಞವಾಗಿದೆ. ಉಪಪ್ರಶ್ನೆ ನಾಲ್ಕು, ಚಿಲಿಪಿಲಿಯ ಕಲರವಕ್ಕೆ ಮತ್ತೇರಿದೆ. ಹೌದಾ? ಹೆಚ್ಚುವರಿದು ಆಯ್ಕೆ. ಈ ಮೇಲಿನ ವಾಕ್ಯವನ್ನು ಬಸವರಾಜ್ ಸಾದರ್ ಅವರು ಬರೆದಿರುವ ಸಿಸಿಫಸರ್ ಸುತ್ತು ಎಂಬ ಕವನ ಸಂಕಲನದಿಂದ ಆಯ್ದ ಸವಿಚೈತ್ರ ಎಂಬ ಪದ್ಯದಿಂದ ಆಯ್ದುಕೊಳ್ಳಲಾಗಿದೆ. ಸಂದರ್ಭ: ಈ ಮಾತನ್ನು ಕವಿಗಳು ಹೇಳಿದ್ದಾರೆ. ಯುಗಾದಿ ಚೈತ್ರ ಮಾಸದಲ್ಲಿ ಬರುವ ಹಬ್ಬ. ಚೈತ್ರವೆಂದರೆ ವಸಂತ, ಏನು ಋತುಗಳ ರಾಜ. ಈ ಋತುವಿನಲ್ಲಿ ನೆಲದಮ್ಮ ಏನು ನವವಧುವಿನಂತೆ ಸುಂದರವಾಗಿ ಕಾಣುತ್ತಾಳೆ. ಗಿಡ ಮರಗಳು ಹೊಸ ಚಿಗುರಿನಿಂದ ನಳನಳಿಸುತ್ತವೆ. ಎಲ್ಲೆಡೆಯೂ ನವಚೈತನ್ಯ ತುಂಬಿದೆ. ಕೋಗಿಲೆಗಳು ತಾರಕ ಸ್ವರದಲ್ಲಿ ಕೂಗುತ್ತಿವೆ. ಚಿಲಿಪಿಲಿನಾದ ಮೈಮನಗಳಿಗೆ ಮುದವನ್ನು ನೀಡುತ್ತದೆ ಎಂದು ವರ್ಣಿಸುತ್ತಾ ಕವಿಗಳು ಈ ಮಾತನ್ನು ಹೇಳಿದ್ದಾರೆ. ಸ್ವಾರಸ್ಯ: ಈ ಸಾಲಿನಲ್ಲಿ ಸವಿಚೈತ್ರದ ಸೊಬಗನ್ನು ಸುಂದರವಾಗಿ ವರ್ಣಿಸಲಾಗಿದೆ. ಭಾಷಾಭ್ಯಾಸ. ಕೆಳಗಿನ ಪದಗಳನ್ನು ವಿಗ್ರಹ ವಾಕ್ಯ ಮಾಡಿ ಸಮಾಸದ ಹೆಸರು ತಿಳಿಸಿರಿ. ಯುಗದ ಪ್ಲಸ್ ಆದಿ ಯುಗಾದಿ, ಹೌದಾ? ತತ್ಪುರುಷ ಸಮಾಸ, ಹೌದಾ? ಪೂರ್ವೋತ್ತರ ಪದಗಳಲ್ಲಿ ಒಂದು ಪ್ರಧಾನವಾಗಿದೆ, ಅದಕ್ಕೆ ತತ್ಪುರುಷ ಸಮಾಸ. ಮೈಯನ್ನ ಪ್ಲಸ್ ಕೊಡವಿ ಮೈಗೊಡವಿ, ಹೌದಾ? ಇದು ಕ್ರಿಯೆ ನಡೀತಾ ಇದೆ, ಅದಕ್ಕೆ ಕ್ರಿಯಾ ಸಮಾಸ. ಸವಿಯಾದ ಪ್ಲಸ್ ಚೈತ್ರ ಸವಿಚೈತ್ರ, ಹೌದಾ? ಒಂದು ಒಂದು ಪದದ ಅರ್ಥ ಪ್ರಧಾನವಾಗಿದ್ದರೆ ಅದು ಕರ್ಮಧಾರೆಯ ಸಮಾಸ. ಇನ್ನು ನೆಲವು ಮುಗಿಲು ನೆಲ ಮುಗಿಲು, ಹೌದಾ? ಗಿಡವು ಮರವು ಬಳ್ಳಿಯು ಹೇಗೆ ದ್ವಂದ್ವ ಸಮಾಸನೋ ಹಾಗೆ ನೆಲವು ಮುಗಿಲು ದ್ವಂದ್ವ ಸಮಾಸ, ನೆಲ ಮುಗಿಲು. ಇನ್ನು ಅ ಕೆಳಗಿನ ಪದಗಳನ್ನು ಬಿಡಿಸಿ ಬರೆದು ಸಂಧಿಯನ್ನು ಹೆಸರಿಸಿ. ಆದಳು ಇಂತು ಆದಳಿಂತು, ಹೌದಾ? ಲೋಪವಾಗಿದೆ ಇಲ್ಲಿ ಈ, ಅದಕ್ಕೆ ಆದಳಿಂತು ಲೋಪಸಂಧಿ. ಜೀವ ಪ್ಲಸ್ ಉಲ್ಲಾಸ ಜೀವೋಲ್ಲಾಸ, ನೋಡ್ರಿ, ಎ ಓ ಆರ್ ಬರ್ತಾ ಇದ್ದರೆ ಅದನ್ನು ಗುಣಸಂಧಿ ಅಂತ ಹೇಳಿದ್ದೀನಿ ಸಂಧಿ ವಿವರಿಸುವಾಗ. ಪ್ಲೇಲಿಸ್ಟ್ನಲ್ಲಿ ಬೇಕಾದರೆ ಹೋಗಿ ವ್ಯಾಕರಣ ನೋಡ್ಕೊಳ್ರಿ, ಹೌದಾ? ಇಲ್ಲಿ ಏನಪ್ಪ ಅಂದರೆ ಪಾಠಕ್ಕೆ ಸಂಬಂಧಿಸಿದಂತೆ ಅಷ್ಟೇ ಹೇಳ್ತಿರ್ತೀನಿ. ನಿಮ್ಗೆ ವಿವರವಾದ ವ್ಯಾಕರಣ ಬೇಕಾದರೆ ಅಲ್ಲಿ ಹೋಗಿ ನೋಡ್ಕೊಂಡು ಯಾವ ಪದ ಬಂದ್ರೂ ನೀವು ಬಿಡಿಸ್ಬೋದು. ಏಯ್ತ್ ನೈನ್ ಟೆಂತ್ ವಿದ್ಯಾರ್ಥಿಗಳು ಒಂದು ಸ್ವಲ್ಪ ಹೋಗಿ ಅದನ್ನು ನೋಡುವಂಥ ಕೆಲಸ ಮಾಡಿರಿ. ಇನ್ನು ಎಲ್ಲರ ಪ್ಲಸ್ ಎದೆ, ಹಾಂ ಎಲ್ಲರೆದೆ, ಹೌದಾ? ಲೋಪವಾಗಿದೆ ಇಲ್ಲಿ, ಎ ಲೋಪಸಂಧಿ. ನೆಲದ ಪ್ಲಸ್ ಅಮ್ಮ, ನೆಲದಮ್ಮ, ಇದು ಕೂಡ ಲೋಪಸಂಧಿ. ಇನ್ನು ಈ ಕೆಳಗಿನ ಪದಗಳಿಗೆ ಕೆಳಗಿನ ಪದಗಳಿಗೆ ತತ್ಸಮ ತದ್ಭವ ಬರೆಯಿರಿ ಅಂತ ಕೇಳಿದಾರ. ಮುಖ ಮೊಗ, ಪಕ್ಷಿ ಹಕ್ಕಿ, ಬಣ್ಣ ವರ್ಣ, ಖಗ ಕಗ. ಇನ್ನು ಕೆಳಗಿನ ಪದಗಳಿಗೆ ವಿರುದ್ಧಾರ್ಥಕ ಪದಗಳನ್ನು ಬರೆಯಿರಿ. ಸಿಹಿ ಕಹಿ, ಆದಿ ಅಂತ್ಯ, ನೆಲ ಮುಗಿಲು, ಹೊಸತು ಹಳತು, ತುದಿ, ಹೌದಾ, ಬುಡ. ನೋಡ್ರಿ, ಈ ವಿರುದ್ಧಾರ್ಥಕ ಪದಗಳಿಗೂ ಸಂಬಂಧಪಟ್ಟಂತೆ ಒಂದು ಒನ್ ಒನ್ ಆ್ಯಂಡ್ ಹಾಫ್ ಅವರ್ದು ಒಂದೇ ಕ್ಲಿಪ್ಪಲ್ಲಿ I think nearly thousand thousand five ಹಂಡ್ರೆಡ್ವರೆಗೂ ವಿರುದ್ಧಾರ್ಥಕ ಪದಗಳನ್ನು ಒಂದೇ ಕ್ಲಿಪ್ಪಲ್ಲಿ ಹೇಳುವಂಥ ಪ್ರಯತ್ನ ಮಾಡಿದ್ದೀನಿ. ಒಂದ್ಸಲ ಹೋಗಿ ನೋಡ್ಕೊಂಬಿಟ್ರೆ, ಹೌದಾ, ನಿಮ್ಮ ಕಿವಿ ಮೇಲೆ ವಿರುದ್ಧಾರ್ಥಕ ಪದಗಳು, ಸಮಾನಾರ್ಥಕ ಪದಗಳು, ಹೌದಾ, ತತ್ಸಮ ತದ್ಭವಗಳು ಪದೇ ಪದೇ ಮೇಲೆ ನಿಮ್ಮ ಕಿವಿ ಮೇಲೆ ಬೀಳ್ತಾ ಇದ್ದರೆ ಅದು ಎಕ್ಸಾಮಲ್ಲಿ ಬಂದರೆ ನೀವು ಭಾಳ ಈಸಿಯಾಗಿ ಬಿಡಿಸ್ತೀರ. ಮಾ ಅಂಕನ ಕಳ್ಕೊಳ್ಳುವಂಥ ಅಂಕಗಳನ್ನು ಕಳ್ಕೊಳ್ಳುವಂಥ ಸಾಧ್ಯತೆ ಎಲ್ಲಿದೆ? ಈ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸಲ್ಲಿ ಅಥವಾ ಈ ಏನು ವಿರುದ್ಧಾರ್ಥಕ ಪದಗಳು, ಸಮಾನಾರ್ಥಕ ಪದಗಳು, ತತ್ಸಮ ತದ್ಭವಗಳು ನೆನಪಾಗಲಿಲ್ಲ ಅಂದರೆ ಕಳ್ಕೊಳ್ಳುವಂಥ ಸಾಧ್ಯತೆ ಇರ್ತದೆ. ಅದಕ್ಕೆ ನೀವು ಅಲ್ಲಿ ಮಾರ್ಕ್ಸ್ ಕಳ್ಕೊಬಾರ್ದು, ಔಟ್ ಆಫ್ ಔಟ್ ಸ್ಕೋರ್ ಮಾಡಬೇಕಂತ ಇದ್ದೀರಾ ಅಂದರೆ ಒಂದು ಸ್ವಲ್ಪ ಪ್ಲೇಲಿಸ್ಟಿಗೆ ಹೋಗಿ ವಿರುದ್ಧಾರ್ಥಕ ಪದಗಳು, ತತ್ಸಮ ತದ್ಭವಗಳು, ಹೌದಾ, ಹೋಗಿ ನೋಡ್ಕೊಳ್ಳುವಂಥ ವ್ಯಾಕರಣ ಪ್ಲೇಲಿಸ್ಟಲ್ಲಿ ಇಟ್ಟಿದ್ದೀನಿ, ಹೋಗಿ ನೋಡ್ಕೊಳ್ಳುವಂಥ ಕೆಲಸ ಮಾಡಿರಿ. ಇನ್ನು ಚಟುವಟಿಕೆ, ಸವಿಚೈತ್ರ ಪದ್ಯದ ಈ ಕೆಳಗಿನ ಭಾಗವನ್ನು ಕಂಠಪಾಠ ಮಾಡಿರಿ ಅಂತ ಹೇಳಿದರೆ ಎಲ್ಲಿಂದ ಎಲ್ಲಿಗಪ್ಪ ಅಂದರೆ ಕೊರಡ ಕೊಣಸಿರಿದಿಂದ ಕಲರವಕ್ಕೆ ಮತ್ತೆ ಏರಿದೆ ಮತ್ತು ಯುಗದ ಹಿಂದಿನದಿಂದ ತುಂಬ ಸವಿಚೈತ್ರವು. ಇನ್ನು ಚಟುವಟಿಕೆ ಐದು, ಉಪಮಾಲಂಕಾರ. ಒಂದು ಮತ್ತೊಂದರಂತೆ ಇದೆ ಎಂದು ಹೋಲಿಸಿ ವರ್ಣಿಸುವುದನ್ನು ಉಪಮಾಲಂಕಾರ ಎನ್ನುತ್ತೇವೆ. ಇಲ್ಲಿ ಹೋಲಿಕೆಗಳನ್ನು ಉಪಮಾನ ಎಂತಲೂ, ಯಾವುದಕ್ಕೆ ಹೋಲಿಕೆ ಮಾಡುವೆವೋ ಅದನ್ನು ಉಪಮೇಯ ಎಂದು ಕರೆಯಲಾಗುತ್ತದೆ. ಉಪಮಾನ ಮತ್ತು ಉಪಮೇಯಗಳ ನಡುವೆ ಸಂಬಂಧ ಕಲ್ಪಿಸುವ ಶಬ್ದಗಳನ್ನು ಉಪಮಾವಾಚಕ ಶಬ್ದ ಅಥವಾ ಅಂತ ಕರಿತೀವಿ. ಹಂಗಾರೆ ನೆಲದಮ್ಮ ನವವಧುವಿನಂತೆ ಕಾಣುತ್ತಾಳೆ, ಹೌದಾ, ಇದು ಉಪಮಾಲಂಕಾರ. ಅಲಂಕಾರ ಯಾವುದು? ಉಪಮಾಲಂಕಾರ. ಉಪಮೇಯ, ಹೌದಾ, ನೆಲದಮ್ಮನನ್ನು ಹೋಲಿಸ್ತಾ ಇದ್ದೀವಿ, ಅದಕ್ಕೆ ನೆಲದಮ್ಮ. ಉಪಮಾವಾ ಉಪಮಾನ ಯಾವುದಪ್ಪ ಅಂದರೆ ನೆಲದಮ್ಮನನ್ನು ಯಾವುದಕ್ಕೆ ಹೋಲಿಸ್ತಾ ಇದ್ದೀವಿ, ಅದು ನೆಲ ಏನು ನವವಧುವಿಗೆ ಹೋಲಿಸ್ತಾ ಇದ್ದೀವಿ. ಹಾಗಾದ್ರೆ ಉಪಮಾವಾಚಕ ಶಬ್ದ ಯಾವುದಪ್ಪ ಅಂದರೆ ಅಂತೆ. ಸಮಾನ ಧರ್ಮ ಕಾಣುವುದು ಸಮನ್ವಯ. ಉಪಮೇಯವಾದ ನೆಲದಮ್ಮವನ್ನು ಉಪಮೇಯವಾದ ನೆಲದಮ್ಮನನ್ನು ಉಪಮಾನವಾದ ನವವಧುವಿಗೆ ಹೋಲಿಸಲಾಗಿದೆ. ಅಂತೆ ಎಂಬ ಉಪಮಾವಾಚಕ ಶಬ್ದವಿದ್ದು ಕಾಣುವುದು ಎಂಬ ಸಮಾನ ಧರ್ಮ ಇರುವುದರಿಂದ ಇದನ್ನು ಉಪಮಾಲಂಕಾರ ಎಂದು ಹೇಳಬಹುದು. ಲಕ್ಷಣ ಒಂದು ಮತ್ತೊಂದರಂತೆ ಇದೆ ಎಂದು ಹೋಲಿಸಿ ವರ್ಣಿಸುವುದನ್ನು ಉಪಮಾಲಂಕಾರ ಎನ್ನುತ್ತೇವೆ. ಇನ್ನು ಎರಡನೇದು ಪುಟ್ಟರಾಜ್ ಪುಟ್ಟರಾಜರು ಕೋಗಿಲೆಯಂತೆ ಸುಮಧುರವಾಗಿ ಹಾಡುತ್ತಿದ್ದರು. ಹೌದಾ? ಹಾಗಾದರೆ ಅಲಂಕಾರ ಉಪಮಾಲಂಕಾರ. ಉಪಮೇಯ ಪುಟ್ಟರಾಜರು, ಉಪಮಾನ ಕೋಗಿಲೆ, ಉಪಮಾವಾಚಕ ಶಬ್ದ ಅಂತೆ, ಸಮಾನ ಧರ್ಮ ಹಾಡುತ್ತಿದ್ದರು. ಸಮನ್ವಯ. ಉಪಮೇಯವಾದ ಪುಟ್ ಪುಟ್ಟರಾಜರನ್ನು ಉಪಮಾನವಾದ ಕೋಗಿಲೆಗೆ ಹೋಲಿಸಲಾಗಿದೆ. ಅಂತೆ ಎಂಬ ಉಪಮಾವಾಚಕ ಪದವಿದ್ದು ಹಾಡುತ್ತಿದ್ದರು ಎಂಬ ಸಮಾನ ಧರ್ಮ ಇರುವುದರಿಂದ ಇದನ್ನು ಉಪಮಾಲಂಕಾರ ಎಂದು ಹೇಳಬಹುದು. ಲಕ್ಷಣ: ಒಂದು ಮತ್ತೊಂದರಂತಿದೆ ಎಂದು ಹೋಲಿಸಿ ವರ್ಣಿಸುವುದನ್ನು ಉಪಮಾಲಂಕಾರ ಎನ್ನುತ್ತೇವೆ. ಮೂರು, ಮಗುವಿನ ಮುಖ ಚಂದ್ರನಂತೆ ಮನೋಹರವಾಗಿದೆ. ಉಪಮೇಯ ಮಗುವಿನ ಮುಖ, ಹೌದಾ? ಉಪಮಾನ ಚಂದ್ರ, ಉಪಮಾವಾಚಕ ಶಬ್ದ ಅಂತೆ, ಸಮಾನ ಧರ್ಮ ಮನೋಹರತೆ. ಸಮನ್ವಯ. ಉಪಮೇಯವಾದ ಮಗುವಿನ ಮುಖವನ್ನು ಉಪಮಾನವಾದ ಚಂದ್ರನಿಗೆ ಹೋಲಿಸಲಾಗಿದೆ. ಅಂತೆ ಎಂಬ ಉಪಮಾವಾಚಕ ಪದವಿದ್ದು ಮನೋಹರತೆ ಎಂಬ ಸಮಾನ ಧರ್ಮ ಇರುವುದರಿಂದ ಇದನ್ನು ಉಪಮಾಲಂಕಾರ ಎಂದು ಹೇಳಬಹುದು. ಲಕ್ಷಣ: ಒಂದು ಮಂತ್ ಮತ್ತೊಂದರಂತೆ ಇದೆ ಎಂದು ಹೋಲಿಸಿ ವರ್ಣಿಸುವುದನ್ನು ಉಪಮಾಲಂಕಾರ ಎನ್ನುತ್ತೇವೆ. ಇನ್ನು ಗದ್ಯಪಾಠ ಮೂರು, ಗಾನಯೋಗಿ ಪಂಡಿತ್ ಪುಟ್ಟರಾಜ್ ಗವಾಯಿ, ಹೌದಾ? Ramesh Gowda M K Ramesh Gowda M K ಅವರು ಬರೆದಂತಹ ಗದ್ಯದ ಪ್ರಶ್ನೋತ್ತರಗಳನ್ನು ನೆಕ್ಸ್ಟ್ ಕ್ಲಿಪ್ಪಲ್ಲೇ
ನಾನು ನಿಮ್ಮ ಜೊತೆ ಡಿಸ್ಕಸ್ ಮಾಡ್ತೀನಿ ಅಂತ ಹೇಳ್ತಾ, ಆದಷ್ಟು ಹತ್ತನೇ ತರಗತಿಯ ದ್ವಿತೀಯ ಭಾಷೆ kannada ಓದ್ತಾ ಇರೋರಿಗೆ, ಹೌದಾ, ನಿಮ್ಮ ಸ್ನೇಹಿತರಿಗೆ, ಆಮೇಲೆ ಬೇರೆ ಬೇರೆ ಗ್ರೂಪ್ಗಳಿಗೆ ಶೇರ್ ಮಾಡುವಂಥ ಕೆಲಸ ಮಾಡ್ರಿ ಅಂತ ಹೇಳ್ತಾ ಧನ್ಯವಾದಗಳು.